W P L two thousand twenty five R C B ತಂಡಕ್ಕೆ ಆಸ್ಟ್ರೇಲಿಯಾ ಇಬ್ಬರು ಸ್ಟಾರ್ ಆಟಗಾರರು ಎಂಟ್ರಿ ಕೊಡಲಿದ್ದಾರೆ. R C B W P L two thousand twenty five Royal Challengers Bengaluru ಮಹಿಳಾ ತಂಡಕ್ಕೆ ಸ್ಟೆಫಿ ಡಿವೈನ್ಸ್ ಮತ್ತು ಕ್ರಿಸ್ ಕ್ರಾಸ್ ಅವರನ್ನು ಬದಲಾಗಿ ಆಸ್ಟ್ರೇಲಿಯಾದ ಆಲ್ರೌಂಡರ್ಗಳಾಗಿ ಹೀದರ್ ಗ್ರಾಮ್ ಮತ್ತು ಕಿಮ್ ಗಾರ್ತ್ ಅವರನ್ನು ಸೇರ್ಪಡೆ ಮಾಡಿಕೊಂಡಿದ್ದಾರೆ. ಈ ಆಟಗಾರರನ್ನು ಸೇರ್ಪಡೆಯಿಂದ ಆರ್ ಸಿ ಬಿ ತಂಡಕ್ಕೆ ಹೆಚ್ಚಿನ ಬಲ ಬದಲಾಗಿದೆ ಅಂತಲೇ ಹೇಳ್ಬೋದು. ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ. ಫೇಸ್ಬುಕ್ಕಲ್ಲಿ ನೋಡ್ತಿದ್ರೆ ಇವಾಗ ಫಾಲೋ ಮಾಡಿ. ಕ್ರಾಸ್ ಅವರನ್ನು ನಮ್ಮ ಸಪೋರ್ಟ್ ಇರಲೇಬೇಕು ಅಂತ ನಾನು ಭಾವಿಸ್ತೀನಿ. ಎಲ್ಲ ಚೆನ್ನಾಗಾಡಲಿ. ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ. ಫೇಸ್ಬುಕ್ಕಲ್ಲಿ ನೋಡ್ತಿದ್ರೆ ಇವಾಗ ಫಾಲೋ ಮಾಡಿ. ಎಲ್ಲ ರೀತಿಯ ಕ್ರಿಕೆಟ್ ಅಪ್ಡೇಟ್ಸ್ ನಾನು ನಿಮಗೆ ಕೊಡ್ತೀನಿ. Thank you for watching my video.